ನಮಸ್ಕಾರ ಸ್ನೇಹಿತರೆ, ಆ ದಿನ ಸೀತಾಲಕ್ಷ್ಮಿ ರಾಮಚಂದ್ರ ರಾಯರ ಒಬ್ಬಳೇ ಮಗಳು ಸುಪ್ರಜಳ ನಿಶ್ಚಿತಾರ್ಥದ ಹಿಂದಿನ ದಿನ. ಹುಡುಗ ಸುಪ್ರಸಿದ್ಧ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಸೀನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು, ಸೀತಾಲಕ್ಷ್ಮಿ ರಾಮಚಂದ್ರ ರಾಯರಿಗೆ ತಮ್ಮ ಮಗಳು ಒಳ್ಳೆಯ ಮನೆ ಸೇರುತ್ತಾಳೆ ಎನ್ನುವ ನೆಮ್ಮದಿ ಇತ್ತು. ಆದರೆ ಇತ್ತ ಅಂಬುಜಾಕ್ಷಿಯವರಿಗೆ ತಮ್ಮ ಒಬ್ಬನೇ ಗಂಡು ಮಗ ವಿದ್ಯಾವಂತನಾಗಿ ಉತ್ತಮ ಕೆಲಸದಲ್ಲಿದ್ದರೆ ಒಂದೆರಡು ಬಾರಿ ವಿದೇಶಗಳಿಗೆ ಹೋಗಿ ಬಂದಿದ್ದರಿಂದ ಹುಡುಗನ ತಾಯಿಗೆ ಕೋಡು ಬಂದಂತೆಯೇ ಸರಿ. ಆದರೂ ಹುಡುಗ ಅಭಿಷೇಕ್ ಮಾತ್ರ ಗಂಭೀರ ಸ್ವಭಾವದ ಮಿತಭಾಷಿ ಎಂದು ಮಧ್ಯವರ್ತಿಗಳಿಂದ ತಿಳಿದಾಗ ಸೀತಾಲಕ್ಷ್ಮಿ ರಾಮಚಂದ್ರ ರಾಯರಿಗೆ ಸಮಾಧಾನಗೊಂಡಿದ್ದರು. ಮಗಳು ಸುಪ್ರಜಳ ನಿಶ್ಚಿತಾರ್ಥದ ಹಿಂದಿನ ದಿನ ಸೀತಾಲಕ್ಷ್ಮಿ ಅವರಿಗೆ ವಿಪರೀತ ಕೆಲಸ. ಆಕೆ ಡಿಸೈನರ್ ಹತ್ತಿರ ಹೋಗಿ ಮಗಳ ನಿಶ್ಚಿತಾರ್ಥಕ್ಕೆ ಗಂಡಿನ ಕಡೆಯವರು ಕೊಟ್ಟಿದ್ದ ಸೀರೆಯನ್ನು ತೆಗೆದುಕೊಂಡು ಬರಬೇಕಾಗಿತ್ತು. ಬೀಗಿತ್ತಿ ಅಂಬುಜಾಕ್ಷಿಯವರು ನಿಶ್ಚಿತಾರ್ಥದ ದಿನ ಸುಪ್ರಜಾ ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಹಾಕಿಕೊಳ್ಳಲಿ, ಫೋಟೋ ವಿಡಿಯೋಗಳಲ್ಲಿ ಚೆನ್ನಾಗಿ ಬರುತ್ತದೆ ಎಂದು ರೇಷ್ಮೆ ಸೀರೆಯನ್ನು ಕೊಡಿಸಿ ಅದಕ್ಕೆ ಕುಪ್ಪಸವನ್ನು ಮೊದಲೇ ಹೊಲಿಸಿಕೊಳ್ಳಲು ಕೊಟ್ಟಿದ್ದರು. ನಿಶ್ಚಿತಾರ್ಥದ ದಿನ ಸೀರೆ ಕುಪ್ಪಸ ಕೊಟ್ಟರೆ ಕುಂಕುಮವಿಟ್ಟು ಕೊಡುತ್ತೇವೆ, ಆಮೇಲೆ ಸುಪ್ರಜಾ ಅದನ್ನು ಉಡ್ಬಹುದು ಎಂದು ತಿಳಿಸಿದ್ದರು. ಅದರಂತೆ ಸುಪ್ರಜಾ ಡಿಸೈನರ್ ಹತ್ತಿರ ಬ್ಲೌಸ್ ಹೊಲಿಯಲು ಕೊಟ್ಟಿದ್ದಳು. ಆಗ ಬ್ಲೌಸ್ ಹಾಗೂ ಸೀರೆಯ ಕುಚ್ಚು ರೆಡಿಯಾಗಿದ್ದು ಟೈಲರ್ನಿಂದ ತೆಗೆದುಕೊಂಡು ಬರಬೇಕೆಂದು ತಾಯಿಗೆ ಹೇಳಿದ್ದಳು ಸುಪ್ರಜಾ. ಸೀತಾಲಕ್ಷ್ಮಿಯವರು ಟೈಲರ್ ಬಳಿಯಿಂದ ಸೀರೆ ಕುಪ್ಪಸ ಎಸೆದುಕೊಂಡು ತಮ್ಮ ಮುಂದಿನ ಶಾಪಿಂಗ್ನತ್ತ ಬಂದರು. ಸೀತಾಲಕ್ಷ್ಮಿ ಗ್ರಂಥಿಗೆ ಅಂಗಡಿಯ ಹತ್ತಿರ ಕೆಲವು ಸಾಮಗ್ರಿಗಳನ್ನು ಕೊಳ್ಳಲು ಬಂದರು. ಶುಭ ಕಾರ್ಯವಾಗಿದ್ದರಿಂದ ಮೊದಲು ಅರಶಿನ ಕುಂಕುಮವನ್ನು ಕೊಳ್ಳಲು ಮುಂದಾದರು. ಅಂಗಡಿಯಲ್ಲಿ ಇದ್ದ ಹೆಂಗಸು ಪಾರ್ವತಮ್ಮ ಅವರು ಹೇಳಿದ ಅರಶಿನ ಕುಂಕುಮವನ್ನು ಕೊಡಲು ಮುಂದಾದಾಗ ಆಕೆಯನ್ನು ಗಮನಿಸಿದರು ಸೀತಾಲಕ್ಷ್ಮಿ. ಕತ್ತಿನಲ್ಲಿ ಕರಿಮಣಿ ಇಲ್ಲ, ಕೈಯಲ್ಲಿ ಬಳೆಗಳೂ ಇಲ್ಲ, ಹಣೆಯಲ್ಲಿ ಕುಂಕುಮವಿಲ್ಲ. ಒಂದು ಕ್ಷಣ ಹಿಂದೆ ಮುಂದೆ ನೋಡಿದರು ಸೀತಾಲಕ್ಷ್ಮಿ. ಅಂಗಡಿಯಾಕೆ ಪರಿಸ್ಥಿತಿಯನ್ನು ಅರಿತು ಪಕ್ಕದಲ್ಲಿ ಕುಳಿತಿದ್ದ ಹುಡುಗನನ್ನು ಕರೆದು ಇವರಿಗೆ ಅರಿಶಿನ ಕುಂಕುಮವನ್ನು ಪೇಪರ್ನಲ್ಲಿ ಕಟ್ಟಿಕೊಡುವಂತೆ ತಿಳಿಸಿದರು. ಆಗ ಹುಡುಗ ಅರಿಶಿನ ಕುಂಕುಮ ಕೊಟ್ಟನು. ಸೀತಾಲಕ್ಷ್ಮಿ ಅದನ್ನು ಇಸಿದುಕೊಂಡು ಕಣ್ಣಿಗೊತ್ತಿಕೊಂಡು ತನ್ನ ಮಗಳ ನಿಶ್ಚಿತಾರ್ಥ ಯಾವುದೇ ವಿಘ್ನವಿಲ್ಲದೆ ನೆರವೇರಲಿ, ಮಗಳ ದಾಂಪತ್ಯ ಬದುಕು ಸುಖಮಯವಾಗಿರಲಿ ಎಂದು ಮನದಲ್ಲಿಯೇ ದೇವರನ್ನು ಪ್ರಾರ್ಥಿಸಿದರು. ನಂತರ ಅರಿಶಿನ ಕುಂಕುಮದ ಪ್ಯಾಕೆಟ್ಗಳನ್ನು ಚೀಲದಲ್ಲಿ ಹಾಕಿಕೊಂಡು ನಂತರ ಇತರ ಸಾಮಗ್ರಿಗಳನ್ನು ಕೊಂಡುಕೊಂಡರು. ಎಲ್ಲ ಸಾಮಾನುಗಳ ಪಟ್ಟಿಯನ್ನು ಬರೆದುಕೊಂಡಿದ್ದ ಸೀತಾಲಕ್ಷ್ಮಿ ಪಟ್ಟಿಯಲ್ಲಿ ಇರುವ ಸಾಮಗ್ರಿಗಳನ್ನು ಹೇಳಿದಾಗ ಪಾರ್ವತಮ್ಮ ಒಂದೊಂದನ್ನು ತೆಗೆದುಕೊಟ್ಟಳು.
ಅಂಗಡಿಯಾಕೆ ಎಲ್ಲವನ್ನು ತೆಗೆದುಕೊಟ್ಟಾಗ ಸೀತಾಲಕ್ಷ್ಮಿ ಚೀಲದಲ್ಲಿ ಹಾಕಿಕೊಂಡರು. ನಂತರ ಪಟ್ಟಿಯಲ್ಲಿನ ಎಲ್ಲ ಸಾಮಗ್ರಿಗಳನ್ನು ಇವೆ ಎಂದು ಒಮ್ಮೆ ಪರೀಕ್ಷಿಸಿಕೊಂಡು ಅಂಗಡಿಯವರು ಹೇಳಿದ ಹಣವನ್ನು ನೀಡಿದರು. ಅಷ್ಟರಲ್ಲಿ ಸೀತಾಲಕ್ಷ್ಮಿ ಅವರಿಗೆ ಅಡುಗೆಯವರು ಫೋನ್ ಮಾಡಿ ಮನೆಯ ವಿಳಾಸವನ್ನು ಹೇಳಿ ಕೇಳಿಕೊಂಡರು. ಸೀತಾಲಕ್ಷ್ಮಿ ತಮ್ಮ ಮನೆ ವಿಳಾಸವನ್ನು ಅವರಿಗೆ ಫೋನ್ನಲ್ಲಿ ತಿಳಿಸಿದರು. ಬೆಳಿಗ್ಗೆ ಆರು ಗಂಟೆಗೆ ಬಂದುಬಿಡಬೇಕು, ಎಂಟು ಗಂಟೆಗೆಲ್ಲ ತಿಂಡಿ ತಯಾರಿರಬೇಕು ಎಂದು ತಿಳಿಸಿದರು. ತದನಂತರ ರಾಮಚಂದ್ರರಾಯರು ಹೆಂಡತಿಗೆ ಕರೆ ಮಾಡಿ, ನಿನ್ನ ಕೆಲಸ ಮುಗಿದಿದ್ದರೆ ಅಲ್ಲಿಗೆ ಕಾರು ತೆಗೆದುಕೊಂಡು ಬರುತ್ತೇನೆ, ಇಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ ಎಂದರು. ಸೀತಾಲಕ್ಷ್ಮಿ, ಆಯಿತು, ಇನ್ನು ಹಣ್ಣು ಹೂವು ತೆಗೆದುಕೊಳ್ಳುವುದು ಬಾಕಿ ಇದೆ, ಅಷ್ಟರಲ್ಲಿ ನೀವು ಬನ್ನಿ ಎಂದು ಹೇಳಿ ಸಾಮಾನಿನ ಚೀಲವನ್ನು ತೆಗೆದುಕೊಂಡು ಹಣ್ಣಿನ ಅಂಗಡಿಯತ್ತ ನಡೆದರು. ಅಲ್ಲಿ ನಿಶ್ಚಿತಾರ್ಥಕ್ಕೆ ಬೇಕಾದ ಹಣ್ಣುಗಳನ್ನು, ನಂತರ ಹೂವು, ಹೂವಿನ ಹಾರಗಳು, ಬಿಡಿ ಹೂವು, ವೀಳ್ಯದೆಲೆ ಮುಂತಾದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡರು. ಸ್ವಲ್ಪ ಹೊತ್ತಿನ ಬಳಿಕ ರಾಮಚಂದ್ರ ರಾಯರು ಮಾರ್ಕೆಟಿನ ಹತ್ತಿರವೇ ಬಂದರು. ಮನೆಗೆ ಬಂದಾಗ ಸುಪ್ರಜಾ ತಂದೆ ತಾಯಿ ತೆಗೆದುಕೊಂಡು ಬಂದಿದ್ದ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಒಳಗೆ ಇರಿಸಿದಳು. ರಾತ್ರಿ ತಡವಾದ್ದರಿಂದ ಸೀತಾಲಕ್ಷ್ಮಿ ಉಳಿದ ಕೆಲಸಗಳನ್ನು ಮುಗಿಸಿ ಮಗಳಿಗೆ, ನೀನು ಮಲಗಿ ಕಣ್ಣು ತುಂಬ ನಿದ್ದೆ ಮಾಡು, ನಾನು ಕೆಲಸಗಳನ್ನು ಮಾಡಿಕೊಳ್ಳುತ್ತೇನೆ ಎಂದರು. ಸುಪ್ರಜಾ ಮಲಗಿದಳು. ಅವಳ ಕನಸಿನಲ್ಲಿ ಅಭಿಷೇಕ್ ಬಂದಂತಾಯಿತು. ನಡೆಯಬಹುದಾದ ನಿಶ್ಚಿತಾರ್ಥದ ಬಗ್ಗೆ ಹೊಂಗನಸುಗಳನ್ನು ಕಾಣುತ್ತಾ ಮಲಗಿದ್ದಳು. ಸೀತಾಲಕ್ಷ್ಮಿಯವರು ಕೆಲಸಗಳನ್ನೆಲ್ಲ ಮುಗಿಸಿ ನಿದ್ದೆ ಮಾಡಿದರು. ಬೆಳಗಿನ ಜಾವ ಹೇಳಬೇಕು ಎಂದು ಗಂಡನಿಗೆ ತಿಳಿಸಿ ಮಲಗಿದರು. ಮಾರನೇ ದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದ ಸೀತಾಲಕ್ಷ್ಮಿ ಮತ್ತೆ ಕೆಲಸ ಕಾರ್ಯಗಳಲ್ಲಿ ತೊಡಗಿದರು. ಬೀಗರ ಕಡೆಯವರೆಲ್ಲ ಎಂಟು ಗಂಟೆಗೆ ಬರುತ್ತೇವೆಂದು ತಿಳಿಸಿದರು. ಅಂಬುಜಾಕ್ಷಿ ಅವರು ಬಹಳ ಕಟ್ಟುನಿಟ್ಟಿನ ಸ್ವಭಾವದವರೆಂದು ಮೊದಲ ದಿನವೇ ಸೀತಾಲಕ್ಷ್ಮಿಯವರಿಗೆ ತಿಳಿದು ಹೋಗಿತ್ತು. ಬೆಳಿಗ್ಗೆ ತಿಂಡಿಯ ಸಮಯಕ್ಕೆ ಎಲ್ಲರೂ ಬರುತ್ತಾರೆ. ಸೀತಾಲಕ್ಷ್ಮಿಯವರ ಅಕ್ಕ ತಂಗಿಯರು ಹಾಗೂ ಅಣ್ಣ ಎಲ್ಲರೂ ಬಂದಿದ್ದರು. ಸೀತಾಲಕ್ಷ್ಮಿಯವರು ಅದೇ ಊರಿನಲ್ಲಿದ್ದ ಬೀಗರ ಮನೆಗೆ ತಂಗಿ ಗಾಯತ್ರಿ ಹಾಗೂ ಅವರ ಯಜಮಾನರು ಬೀಗರ ಮನೆಗೆ ಅರಿಶಿನ ಕುಂಕುಮ ತೆಗೆದುಕೊಂಡು ಹೋಗಿ ಬೀಗರನ್ನು ನಿಶ್ಚಿತಾರ್ಥಕ್ಕೆ ಕರೆದುಕೊಂಡು ಬನ್ನಿ ಎಂದು ಹೇಳಿ ಕಳುಹಿಸಿಕೊಟ್ಟರು. ಅಡಿಗೆಯವರು ಬೆಳಿಗ್ಗೆ ಆರು ಗಂಟೆಗೆ ಬಂದು ಕಾಫಿ ತಿಂಡಿಯ ಸಿದ್ಧತೆಯಲ್ಲಿ ತೊಡಗಿದ್ದರು. ಇತ್ತ ಸುಪ್ರಜಾ ನಿಶ್ಚಿತಾರ್ಥಕ್ಕೆ ತಯಾರಾಗತೊಡಗಿದಳು. ಬ್ಯೂಟಿ ಪಾರ್ಲರ್ನವರು ಬಂದು ಅವಳಿಗೆ ಉದ್ದವಾಗಿ ಜಡೆ ಹಾಕಿ ರೇಷ್ಮೆ ಸೀರೆ ಉಡಿಸಿ ಮುಖಕ್ಕೆ ಅಲಂಕಾರ ಮಾಡಿದರು. ಸುಪ್ರಜಾ ಎಂದಿಗಿಂತಲೂ ಸುಂದರವಾಗಿ ಕಾಣುತ್ತಿದ್ದಳು. ನಂತರ ಸುಪ್ರಜಾ ತನಗೆ ಗಂಡಿನ ಕಡೆಯವರು ಹೋದ ವಾರ ತೆಗೆಸಿಕೊಟ್ಟಿದ್ದ ನಿಶ್ಚಿತಾರ್ಥದ ಸೀರೆಯನ್ನು ತಾನು ಮೊದಲೇ ಇಸಿದುಕೊಂಡು ಬಂದ ಬ್ಲೌಸ್ ಹೊಲಿಯಲು ಡಿಸೈನರ್ ಬಳಿ ಕೊಟ್ಟಿದ್ದು ನೆನಪಾಯಿತು. ತಾಯಿಗೆ ಹಿಂದಿನ ದಿನ ಆ ಸೀರೆ ಹಾಗೂ ಬ್ಲೌಸ್ ಇಸಿದುಕೊಂಡು ಬರಲು ತಿಳಿಸಿದ್ದಳು ಸುಪ್ರಜಾ.
ಅವಳು ತಾಯಿಯನ್ನು ಕರೆದು ತನ್ನ ಬಾವಿ ಅತ್ತೆಯವರು ತೆಗೆಸಿಕೊಂಡಿದ್ದ ಸೀರೆಯನ್ನು ತಂದಿದ್ಯಾ ಎಂದು ಕೇಳಿದಳು. ಸೀತಾಲಕ್ಷ್ಮಿಯವರು ನಿನ್ನೆ ಸಂಜೆ ತಂದಿದ್ದ ಹಣ್ಣು ಹೂವು ಇನ್ನಿತರ ಸಾಮಗ್ರಿಗಳು ಇರುವ ಚೀಲದಲ್ಲಿ ಸೀರೆ ಬ್ಲೌಸ್ ಇರಿಸಿದ್ದೇನೆ ಎಂದರು. ಎಲ್ಲಾ ಚೀಲಗಳಲ್ಲಿ ಹುಡುಕಿದಾಗ ಸೀರೆ ಎಲ್ಲಿಯೂ ಕಾಣಿಸಲಿಲ್ಲ. ಅವಳಿಗೆ ಒಂದು ಕ್ಷಣ ಗಾಬರಿಯಾಯಿತು. ತಾಯಿಯನ್ನು ಕೂಗಿ ಇಲ್ಲಿ ಸೀರೆ ಕಾಣಿಸುತ್ತಿಲ್ಲ ಎಂದಳು ಆತಂಕದಿಂದ. ಸೀತಾಲಕ್ಷ್ಮಿ ಅವರು ಬಂದು ಹಿಂದಿನ ದಿನ ತಂದಿದ್ದ ಎಲ್ಲಾ ಸಾಮಗ್ರಿಗಳ ಚೀಲವನ್ನು ಹುಡುಕಾಡಿದರು. ಆದರೆ ಮಗಳ ನಿಶ್ಚಿತಾರ್ಥದ ಸೀರೆ ಕುಪ್ಪಸ ಎಲ್ಲಿಯೂ ಕಾಣಿಸಲಿಲ್ಲ. ಒಂದು ಕ್ಷಣ ಅವರಿಗೂ ಗಾಬರಿ ಆತಂಕವಾಯಿತು. ರಾಮಚಂದ್ರರಾಯರು ಒಳಗೆ ಬಂದು ನಿಶ್ಚಿತಾರ್ಥಕ್ಕೆ ಎಲ್ಲವೂ ತಯಾರಾಯಿತು, ಬೀಗರು ಇನ್ನೇನು ಬರುವವರಿದ್ದಾರೆ ಎಂದು ಹೇಳಿದರು. ಆಗ ಸೀತಾಲಕ್ಷ್ಮಿ ನಿನ್ನೆ ಸಂಜೆ ಟೈಲರ್ ಬಳಿಯಿಂದ ಇಸಿದುಕೊಂಡು ಬಂದಿದ್ದ ಸೀರೆ ಕುಪ್ಪಸ ಕಾಣಿಸ್ತಿಲ್ಲ, ಏನ್ ಮಾಡೋದು ಎಂದರು ಗಾಬರಿ ಹಾಗೂ ಆತಂಕದಿಂದ. ರಾಮಚಂದ್ರರಾಯರು ಎಲ್ಲೋ ಇರಬೇಕು, ಸರಿಯಾಗಿ ಹುಡುಕು ಎಂದರು. ಸುಪ್ರಜ ಹುಡುಕಿದರೂ ಕಾಣಿಸ್ತಿಲ್ಲ ಎಂದಳು. ಅವಳು ಕಣ್ಣುಗಳು ಆದಾಗಲೇ ಕಂಬನಿಯಿಂದ ತುಂಬುತ್ತಿದ್ದವು. ರಾಮಚಂದ್ರರಾಯರು ಕಾರಿನಲ್ಲಿ ಬಿಟ್ಟಿರಬಹುದು ಎಂದು ಒಮ್ಮೆ ನೋಡ್ತೇನೆ ಎಂದು ಹೊರಗೆ ಹೋದರು. ಸೀತಾಲಕ್ಷ್ಮಿ ಬಾವಿ ಬೀಗಿತ್ತಿ ಅಂಬುಜಾಕ್ಷಿಯವರು ಬಹಳ ಕೋಪದ ಸ್ವಭಾವದವರು. ಒಂದು ವೇಳೆ ಸೀರೆ ಕಳೆದು ಹೋಗಿದ್ದರೆ, ಅಷ್ಟು ಬೆಲೆ ಬಾಳುವ ಸೀರೆ ಕಳೆದು ಹೋಗಿದ್ದರೆ ತನ್ನನ್ನು ಸುಮ್ಮನೆ ಬಿಡುತ್ತಾರೆಯೇ ಎಂದು ಹೇಳಿದರು. ಜೊತೆಗೆ ಹೆದರಿದರು. ರಾಮಚಂದ್ರರಾಯರು ಕಾರಿನಲ್ಲಿ ಹುಡುಕಿ ಸೀರೆಯ ಕವರ್ ಎಲ್ಲಿಯೂ ಕಾಣಿಸುತ್ತಿಲ್ಲ ಎಂದು ಹೇಳಿದರು. ತಾಯಿ ಮಗಳಿಗೆ ಮತ್ತಷ್ಟು ಗಾಬರಿ, ಭಯ, ಬೇಸರ, ದುಃಖ ಎಲ್ಲವೂ ಒಟ್ಟಿಗೆ ಹುಮ್ಮಳಿಸಿ ಬಂದವು. ಅದಾದ ಬಳಿಕ ಹೊರಗೆ ಬೀಗರು ಬರುತ್ತಿದ್ದಾರೆ ಎಂಬ ಮಾತು ಕೇಳಿ ಬಂತು. ರಾಮಚಂದ್ರರಾಯರು ಈಗ ಎಲ್ಲರನ್ನೂ ಎದುರುಗೊಳ್ಳೋಣ ಬನ್ನಿ ಎಂದರು. ಸೀತಾಲಕ್ಷ್ಮಿಯ ಮನದಲ್ಲಿ ಈಗ ಏನಪ್ಪ ಗತಿ ಎಂಬ ಭಯ ಕಾಡುತ್ತಿತ್ತು. ಆದರೂ ನಗುಮುಖದ ಮುಖವಾಡವನ್ನು ಹೊತ್ತು ಹೊರಬಂದರು. ಬಂದವರಿಗೆ ಎದುರುಗೊಂಡು ಮೊದಲು ತಿಂಡಿಗೆ ಕರೆದರು. ಇಡ್ಲಿ, ಸಾಂಬಾರ್, ಪೊಂಗಲ್, ಕಾಶಿ ಹಲ್ವಾ, ತಿಂಡಿ ಕಾಫಿಯ ನಂತರ ಎಲ್ಲವೂ ಸುಸೂತ್ರವಾಗಿ ನಡೆಯಿತು. ನಂತರ ಸೀತಾಲಕ್ಷ್ಮಿಯವರು ಬಿಗಿತ್ತಿ ಹಾಗೂ ಅವರ ತಂಗಿಯನ್ನು ರೂಮಿನೊಳಗೆ ಕರೆದು ಒಂದು ಆಕಸ್ಮಿಕವಾದ ಅಚಾತುರ್ಯ ನಡೆದು ಹೋಗಿದೆ. ತಾವು ಹೋದ ವಾರ ತಮ್ಮ ಮಗಳಿಗೆ ನಿಶ್ಚಿತಾರ್ಥಕ್ಕೆ ಎಂದು ತೆಗೆಸಿಕೊಂಡಿದ್ದ ರೇಷ್ಮೆ ಸೀರೆಯು ಎಲ್ಲಿಯೂ ಕಾಣಿಸುತ್ತಿಲ್ಲ. ನಿನ್ನೆ ಸಂಜೆ ಟೈಲರ್ ಬಳಿಯಿಂದ ತೆಗೆದುಕೊಂಡು ಬಂದಿದ್ದೆ, ಆದರೆ ಈಗ ಎಲ್ಲಿದೆ ಎಂದು ತಿಳಿಯುತ್ತಿಲ್ಲ. ಏನು ಮಾಡುವುದು? ನನ್ನ ಒಂದು ಹೊಸ ಸೀರೆಯನ್ನು ನಿಮಗೆ ಕೊಡ್ತೇನೆ, ಅದನ್ನೇ ಕುಂಕುಮವಿಟ್ಟು ಸುಪ್ರಜಳಿಗೆ ಕೊಟ್ಟು ಬಿಡಿ. ತನ್ನಿಂದ ಘೋರ ಅಪರಾಧವಾಯಿತು, ಇನ್ನು ಮುಂದೆ ಹೀಗಾಗದಂತೆ ಎಚ್ಚರ ವಹಿಸುತ್ತೇನೆ ಎಂದು ಹಂಗಲಾಚಿ ಬೇಡಿಕೊಂಡರು.
ಆದರೆ ಅಂಬುಜಾಕ್ಷಿಯವರು ಬಹಳ ಕೋಪ ಮಾಡಿಕೊಂಡರು. ಅಷ್ಟು ಬೆಲೆ ಬಾಳುವ ಸೀರೆಯನ್ನು ಕಳೆದು ಹಾಕಿದ್ದೀರಾ, ಇನ್ನು ನಿಮ್ಮ ಮಗಳು ಹೇಗೋ ಏನೋ, ಸ್ವಲ್ಪವೂ ಜವಾಬ್ದಾರಿ ಎಂಬುದಿಲ್ಲ. ಎಷ್ಟು ಬೆಲೆ ಬಾಳುವ ರೇಷ್ಮೆ ಸೀರೆ ಅದು. ಫೋಟೋ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸಲಿ ನಿಮ್ಮ ಮಗಳು ಎಂದು ನಾನೇ ಆರಿಸಿ ತಂದಿದ್ದೆ. ಮುಂದೆ ನಮ್ಮ ಮನೆಯ ಸೊಸೆಯಾಗಿ ಬರುವ ಹುಡುಗಿ ಅಂತಹ ಒಂದು ಬೆಲೆ ಬಾಳುವ ಸೀರೆಯನ್ನು ಉಡ್ಬೇಕು. ಅದು ನಮ್ಮ ಘನತೆಯ ಗೌರವದ ಪ್ರಶ್ನೆಯೂ ಹೌದು ಎಂದು ತಂದಿದ್ದೆ. ಆದರೆ ಎಷ್ಟು ಸುಲಭವಾಗಿ ಸೀರೆ ಕಾಣಿಸ್ತಿಲ್ಲ ಎಂದು ಹೇಳುತ್ತಿದ್ದೀರಿ. ಫೋಟೋ ವಿಡಿಯೋದಲ್ಲಿ ಮದುಮಗಳು ಮ್ಯಾಚಿಂಗ್ ಕುಪ್ಪಸ ಹಾಕಿಕೊಳ್ಳಲಿ ಎಂದು ಮುಂಚೆ ನಾನು ನಿಮಗೆ ಸೀರೆಯನ್ನು ಕೊಟ್ಟಿದ್ದೆ. ಈಗ ಅದು ಕಾಣಿಸ್ತಿಲ್ಲ ಎಂದು ಹೇಳುತ್ತಿದ್ದೀರಿ. ನಾನು ಹಾಗೆ ಮುಂಚಿತವಾಗಿ ಸೀರೆಯನ್ನು ಕೊಟ್ಟಿದ್ದೆ ತಪ್ಪಾಯಿತು. ಹಿಂದಿನ ದಿನ ನಾನು ಅದನ್ನು ತರಬೇಕಾಗಿತ್ತು. ಇನ್ನು ಇಂಥವರನ್ನು ಕಟ್ಟಿಕೊಂಡು ಮುಂದೆ ಹೇಗೋ ಏನೋ ಎಂದರು. ಅವರ ಮಾತುಗಳು ಕೇಳಿ ಸೀತಾಲಕ್ಷ್ಮಿಯವರ ಮನಸ್ಸನ್ನು ಹಿರಿದವು. ಆದರೂ ಅಂಬುಜಾಕ್ಷಿ ಅವರ ಎರಡು ಕೈಗಳನ್ನು ಹಿಡಿದು ಕಣ್ಣಿಗೊತ್ತಿಕೊಂಡು, ಇದೊಂದು ಬಾರಿ ನಮ್ಮನ್ನು ಕ್ಷಮಿಸಿಬಿಡಿ, ಗಡಿಬಿಡಿಯಲ್ಲಿ ಹೀಗೆ ಆಯಿತು, ನಮ್ಮಿಂದ ತಪ್ಪಾಗಿದೆ ಎಂದರು. ಅಂಬುಜಾಕ್ಷಿ ಅವರು ಅವರ ಮಾತುಗಳನ್ನು ಕಿವಿಯ ಮೇಲೆ ಹಾಕಿಕೊಳ್ಳದೆ ಹೊರಟು ಹೋದರು. ನಿಶ್ಚಿತಾರ್ಥಕ್ಕೆ ಗಂಡು ಹೆಣ್ಣನ್ನು ಕೂರಿಸಲಾಯಿತು. ಅಭಿಷೇಕ್ ಸುಪ್ರಜಳ ಚೆಲುವನ್ನು ನೋಡಿ ಆನಂದಿಸಿದ. ಅವಳಿಗೆ ಕಣ್ಣು ಸನ್ನೆಯಲ್ಲಿ ಸುಂದರವಾಗಿ ಕಾಣಿಸ್ತಿದ್ದೀಯಾ ಎಂದು ತಿಳಿಸಿದ. ಮುಗುಳ್ನಕ್ಕ. ಆದರೆ ಸುಪ್ರಜ ಮಾತ್ರ ಭಯ, ಆತಂಕ, ಗಾಬರಿಯಿಂದ ಕೂಡಿದ್ದಳು. ಮನದಲ್ಲಿ ಹಳುಕು ತುಂಬಿತ್ತು. ತನ್ನ ತಾಯಿ ಸೀರೆಯನ್ನು ಕಳೆದಿರುವ ಆಶ್ಚರ್ಯಕ್ಕೆ ಮತ್ತು ಇದು ಅಶುಭದ ಸೂಚನೆಯೇ ಎಂದು ಅವಳಿಗೆ ಮನಸ್ಸು ಚುಚ್ಚುತ್ತಿತ್ತು. ಅಭಿಷೇಕ್ ಅವಳ ಮುಖಚರಿಯನ್ನು ನೋಡಿ ಹಿಂದೂ ಏತಕ್ಕೋ ಬೇಸರದಲ್ಲಿದ್ದಾಳಲ್ಲ ಎಂದು ಗಮನಿಸಿದ. ವರನಿಗೆ ಬಟ್ಟೆಗಳನ್ನು, ವಾಚ್, ಉಂಗುರ ಇತ್ಯಾದಿ ಎಲ್ಲವನ್ನೂ ರಾಮಚಂದ್ರ ರಾಯರು ಸೀತಾಲಕ್ಷ್ಮಿ ನೀಡಿದರು. ಹಣೆಗೆ ಕುಂಕುಮವಿಟ್ಟು ಎಲ್ಲವನ್ನು ಕೊಟ್ಟರು. ನಂತರ ಸುಪ್ರಜಳಿಗೆ ಅಂಬುಜಾಕ್ಷಿ ಅವರು ಕುಂಕುಮವಿಟ್ಟು ಬಳೆ, ಹೂವು ಎಲ್ಲವನ್ನು ಕೊಟ್ಟರು. ಅಷ್ಟರಲ್ಲಿ ಹೊರಗೆ ಯಾರೋ ಸೀತಾಲಕ್ಷ್ಮಿ ಅವರನ್ನು ಕರೆದಂತಾಯಿತು. ಸೀತಾಲಕ್ಷ್ಮಿ ಹೊರಬಂದರು. ನಿನ್ನೆ ಅಂಗಡಿಯಲ್ಲಿದ್ದ ಹೆಂಗಸು ಹೊರಗೆ ನಿಂತಿದ್ದರು. ಸೀತಾಲಕ್ಷ್ಮಿ ಅವರಿಗೆ ಗಡಿಬಿಡಿಯಲ್ಲಿ ಆಕೆ ಯಾರೆಂದು ತಕ್ಷಣಕ್ಕೆ ನೆನಪಾಗಲಿಲ್ಲ. ಆಕೆ ತಾನು ಗ್ರಂಥಿಗೆ ಅಂಗಡಿಯಲ್ಲಿ ಇದ್ದ ಪಾರ್ವತಿ ಎಂದರು. ನಂತರ ಸೀತಾಲಕ್ಷ್ಮಿ ಅವರ ಕೈಯಲ್ಲಿ ನಿಶ್ಚಿತಾರ್ಥದ ಸೀರೆಯನ್ನು ಟೈಲರ್ ಮನೆಯಿಂದ ತೆಗೆದುಕೊಂಡು ಬಂದಿದ್ದ ಕವರ್ ಆಕೆಯ ಕೈಯಲ್ಲಿತ್ತು. ಆಕೆ ಸೀತಾಲಕ್ಷ್ಮಿ ಅವರ ಕೈಗೆ ಸೀರೆಯ ಕವರನ್ನು ನೀಡಿ, ನಿನ್ನೆ ನಮ್ಮ ಅಂಗಡಿಯಲ್ಲಿ ಇದನ್ನು ಬಿಟ್ಟು ಹೋಗಿದ್ದೀರಿ, ತೆಗೆದುಕೊಳ್ಳಿ. ನೀವು ನಮ್ಮ ಅಂಗಡಿಯಲ್ಲಿ ಕೊಂಡ ಪದಾರ್ಥಗಳನ್ನು ಚೀಲಕ್ಕೆ ತುಂಬಿಸಿಕೊಳ್ಳುವಾಗ ಇದನ್ನು ಅಲ್ಲಿಯೇ ಬಿಟ್ಟಿದ್ದೀರಿ.
ತೆಗೆದು ನೋಡಿದರೆ ಅದರಲ್ಲಿ ಹೊಸ ಸೀರೆ ಇತ್ತು. ಬಹುಶಃ ಇದು ನಿಶ್ಚಿತಾರ್ಥದ ಸೀರೆ, ನಿಮಗೆ ಅವಸರವಿರುತ್ತದೆ ಎಂದು ತಿಳಿದು ನಾನೇ ಖುದ್ದಾಗಿ ಕೊಟ್ಟು ಹೋಗಲೆಂದೇ ಬಂದೆ. ನಿನ್ನೆ ನೀವು ನಮ್ಮ ಅಂಗಡಿಯಿಂದ ಅಡುಗೆಯವರಿಗೆ ಕರೆ ಮಾಡಿ ನಿಮ್ಮ ಮನೆಯ ವಿಳಾಸ ತಿಳಿಸಿದ್ದೀರಿ. ಆಗ ನಾನು ಕೇಳಿಸಿಕೊಂಡಿದ್ದೆ. ಅದರಿಂದ ಇಂದು ನಾನು ನಿಮ್ಮ ಮನೆ ವಿಳಾಸ ಹುಡುಕಿಕೊಂಡು ಇದನ್ನು ಕೊಟ್ಟು ಹೋಗಲು ಬಂದೆ ಎಂದರು. ಸೀತಾಲಕ್ಷ್ಮಿಯವರಿಗೆ ಆದ ಆನಂದ, ಸಂತೋಷ, ಸಮಾಧಾನಗಳು ಅಷ್ಟಿಷ್ಟಲ್ಲ. ಅವರು ಕರೆದುಕೊಂಡು ಇಂತಹ ಒಂದು ಸಂದರ್ಭದಲ್ಲಿ ಒಳ್ಳೆಯದನ್ನು ಮಾಡಿದ್ದೀರಿ, ಬನ್ನಿ ಒಳಗೆ ಬನ್ನಿ ಎಂದು ಕರೆದರು. ಪಾರ್ವತಿ ಶುಭ ಕಾರ್ಯ ನಡೆಯುವ ಸಂದರ್ಭದಲ್ಲಿ ತನ್ನಂಥವಳು ಬರುವುದೇ ಎಂದು ಹೊರಟರು. ಆದರೆ ಸೀತಾಲಕ್ಷ್ಮಿ ಆಕೆಯ ಕೈ ಹಿಡಿದು ಒಳಗೆ ಕರೆದು ತಂದು, ನಿನ್ನೆ ಅರಿಶಿನ ಕುಂಕುಮ ನಿಮ್ಮ ಕೈಯಿಂದ ಇಸಿದುಕೊಳ್ಳಲು ನಾನು ಹಿಂದೆ ಮುಂದೆ ನೋಡಿದೆ. ಆದರೆ ಇಂದು ನಿಮ್ಮಿಂದಲೇ ನನ್ನ ಮಗಳಿಗೆ ಒಳ್ಳೆಯದಾಯಿತು. ನಿಮ್ಮ ಮನಸ್ಸು ಪರಿಶುದ್ಧವಾದದ್ದು. ನನ್ನ ಮಗಳಿಗೆ ಯಾವುದೋ ಜನ್ಮದಲ್ಲಿ ನೀವು ಬೇಕಾದವರೇ ಆಗಿದ್ದಿರಬೇಕು. ಅವಳ ನಿಶ್ಚಿತಾರ್ಥವನ್ನು ಸುಸೂತ್ರವಾಗಿ ನಡೆಯುವಂತೆ ಆಗಲು ನೀವೇ ಕಾರಣರಾದಿರಿ ಎಂದು ಒಳಗೆ ಕರೆತಂದು ಕೂರಿಸಿದರು. ನಂತರ ಅಂಬುಜಾಕ್ಷಿಯವರ ಕೈಗೆ ಸೀರೆಯನ್ನು ಕೊಟ್ಟು, ನೀವಿನ್ನು ನಿಮ್ಮ ಬಾವಿ ಸೊಸೆಗೆ ಸೀರೆಯನ್ನು ಕೊಡಬಹುದು ಎಂದರು. ಅಂಬುಜಾಕ್ಷಿ ಸೀರೆಯನ್ನು ತಟ್ಟೆಯಲ್ಲಿಟ್ಟು ಸುಪ್ರಜಳಿಗೆ ಕೊಟ್ಟರು. ಅವರಿಗೂ ಈಗ ಸಮಾಧಾನವಾಯಿತು. ಸುಪ್ರಜಾ ಹೊಸ ಸೀರೆಯನ್ನು ಉಟ್ಟುಕೊಂಡು ಬಂದಳು. ಯಾವುದೇ ಆತಂಕವಿಲ್ಲದೆ, ವಿಘ್ನವಿಲ್ಲದೆ ನಿಶ್ಚಿತಾರ್ಥವು ಸುಸೂತ್ರವಾಗಿ ನೆರವೇರಿತು. ಅಭಿಷೇಕ್ ಸುಪ್ರಜಾ ಉಂಗುರಗಳನ್ನು ಬದಲಾಯಿಸಿಕೊಂಡರು. ತದನಂತರ ಲಗ್ನ ಪತ್ರಿಕೆಯನ್ನು ಬರೆಯಲಾಯಿತು. ಇಬ್ಬರು ಫೋಟೋಗಳನ್ನು ತೆಗೆಸಿಕೊಂಡರು. ಸೀತಾಲಕ್ಷ್ಮಿಯವರಿಗೆ ಓದ ಜೀವ ಬಂದಂತಾಗಿತ್ತು. ಎಷ್ಟೋ ಜನ ನೆಂಟರಿಷ್ಟರು ನಿಶ್ಚಿತಾರ್ಥಕ್ಕೆ ಬಂದಿದ್ದರು. ಒಂದು ವೇಳೆ ಈಕೆ ಸೀರೆಯನ್ನು ತಂದು ಕೊಡದಿದ್ದರೆ ಎಂದು ಯೋಚಿಸಿದ್ದರು. ಈಗ ಆಪತ್ತಿಗೆ ಆದವನೇ ನೆಂಟ ಎಂಬಂತಾಗಿತ್ತು. ಸೀತಾಲಕ್ಷ್ಮಿ ರಾಮಚಂದ್ರರಾಯರು ನಿಟ್ಟುಸಿರು ಬಿಟ್ಟಿದ್ದರು. ಸೀತಾಲಕ್ಷ್ಮಿ ಪಾರ್ವತಿಯನ್ನು ಒಳಗೆ ಕರೆದು ಊಟ ಮಾಡಿಕೊಂಡು ಹೋಗಲೇಬೇಕೆಂದುಕೊಂಡು ತಿಳಿಸಿದರು. ನಂತರ ಫಲ, ತಾಂಬೂಲ, ಬ್ಲೌಸ್ ಪೀಸ್ ಎಲ್ಲವನ್ನೂ ನೀಡಿದರು. ಅಷ್ಟು ಬೆಲೆ ಬಾಳುವ ಸೀರೆಯನ್ನು ವಾಪಸ್ ತಂದು ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿದರು. ತಾನು ನಿನ್ನೆ ನಿಮ್ಮ ಕೈಯಿಂದ ಅರಸಿನ ಕುಂಕುಮ ತೆಗೆದುಕೊಳ್ಳಲು ಹಿಂದೆ ಮುಂದೆ ನೋಡಿದಕ್ಕೆ ಕ್ಷಮೆ ಕೇಳಿದರು. ಪಾರ್ವತಿ, ನಿಮ್ಮ ಮಗಳಿನಲ್ಲಿ ಕಳೆದ ವರ್ಷ ಗಂಡನ ಮನೆಯವರು ಕಿರುಕುಳ ತಡೆಯಲ ತಡೆಯದೆ ತೀರಿ ಹೋದ ನನ್ನ ಮಗಳನ್ನು ನೋಡಿದೆ. ಒಬ್ಬ ಹೆಣ್ಣು ಮಗಳ ನಿಶ್ಚಿತಾರ್ಥ ಮದುವೆಗಳು ಕುಲಕ್ಷ ಕಾರಣಗಳಿಂದಾಗಿ ನಿಂತು ಹೋದ ಉದಾಹರಣೆಗಳು ಸಾಕಷ್ಟಿವೆ.
ಇಲ್ಲವೇ ಇಂಥ ಸಣ್ಣ ಪುಟ್ಟ ನೆಪಗಳನ್ನು ಹಾಕಿಕೊಂಡು ಮುಂದೆ ಗಂಡನ ಮನೆಯಲ್ಲಿ ನಿಮ್ಮ ಮಗಳು ಮಾತು ಕೇಳುತ್ತಲೇ ಇರುತ್ತಾಳೆ. ನನಗೆ ಇಂಥ ಕೆಟ್ಟ ಅನುಭವವಾಗಿದೆ. ಅದಕ್ಕೆ ಸರಿಯಾದ ಸಮಯಕ್ಕೆ ಸೀರೆಯನ್ನು ತಲುಪಿಸಲು ಬಂದೆ ಎಂದರು ಪಾರ್ವತಿ. ಪಾರ್ವತಿ ಹೊರಟು ಹೋದ ಮೇಲೆ ಸೀತಾಲಕ್ಷ್ಮಿಯವರಿಗೆ ಅನಿಸಿದ್ದು ಒಂದೇ, ಆಪತ್ತಿಗಾದವನೇ ನೆಂಟ ಎಂಬ ಮಾತು ಎಷ್ಟು ನಿಜ ಎಂಬುದು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.